ಸಂಚಿಕೆ ಶೂನ್ಯಲ್ಲಿ ಭದ್ರೇಗೌಡ ಹಾಗೂ ಕ್ವಾಟ್ಲೆ ಊರಲ್ಲಿರೋ ಗದ್ದೆನ ನೋಡೋಕಂತ ಬಂದಿರ್ತಾರೆ. ಆಗ ಕ್ವಾಟ್ಲೆ, ಏನಂತಮ್ಮ ಪ್ರತಿಯೊಂದು ಅಕ್ಕಿ ಕಾಳಿನ ಮೇಲೂ ಹೆಸರು ಬರೆಯೋಕೆ ಆ ದೇವ್ರಿಗೆ ಆಟೋನ್ ಟೈಮ್ ಇರುತ್ತಾ ಅಂತ ಕೇಳಿದಾಗ, ಟೈಮ್ ಇಲ್ದಿರೋದಕ್ಕೆ ಕ್ವಾಟ್ಲೆ ನಮ್ಮಂಥ ರೈತರಿಗೆ ಉತ್ತಿ ಬಿತ್ತಿ ಬೆಳೆದು ನಿನ್ನ ಹೆಸರು ಬ ಬರ್ಕೋ ಅಂತ ಹೇಳಿ ಆ ದೇವರು ಹೇಳಿರೋದು ಅಂತ ಹೇಳ್ತಿರುವಾಗ, ಅಂಥ ದೇವ್ರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅಂತಾರಲ್ಲ ಅಂತಮ್ಮ, ಅದಕ್ಕೆ ತಾಳಿನ ಯಾವಾಗೂ ಜೇಬಲ್ಲೇ ಇಟ್ಕೊಂಡು ಓಡಾಡ್ತಿರ್ಬೇಕು, ಯಾರು ಇಷ್ಟ ಆಗ್ತಾರೆ ಪಟ್ ಅಂತ ಕಟ್ಬಿಡ್ಬೇಕು ಅಂತ ಹೇಳಿದಾಗ, ಹೊಟ್ಟಿಗೆ ಅನ್ನ ತಿನ್ನೋರು ಮಾತಾಡೋ ಮಾತೇನು ಕಣ್ಲ ಇವು, ನಿನ್ನ ಮಾತನ್ನ ಕೇಳಿ mandya ಮಣ್ಣಿನ ಮಗ ಈ ರೀತಿ ಮಾತಾಡ್ತೀನಿ ಅಂತ ಗೊತ್ತಾದರೆ ಆ ದೇವರು ಖಂಡಿತ ಶಿಕ್ಷೆ ಕೊಡದೆ ಬಿಡಲ್ಲ ಅಂತ ಹೇಳಿ ಭದ್ರೇಗೌಡ ಹೇಳ್ತಿರ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಅದೇ ದಾರಿಯಲ್ಲಿ ವಿದ್ಯಾ ಹಾಗೂ ಸರಸ್ವತಿ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಇವರನ್ನ ನೋಡಿದಂಥ ವಿದ್ಯಾ, ಅಲ್ಲಿ ನೋಡೆ ನಿನ್ನೆ ನನ್ನ ಹಾವಿಂದ ಕಾಪಾಡಿ ಹಾವಿಗೆ ಮುತ್ತು ಕೊಟ್ಟ ಪುನ್ನೂರು ಪುಂಗ್ರು ಇದ್ದಾರೆ ಅಕ್ಕ, ಇವ್ರಿಗೆ ಸರಿಯಾಗಿ ಏನಾದರೂ ಪಾಠ ಕಲಿಸ್ಬೇಕು ಅಂತ ಸರಸ್ವತಿ ಹೇಳ್ತಾ ಇರ್ತಾಳೆ. ಆಗ ವಿದ್ಯೆ, ನಿನ್ನೆ ನನ್ನ ದೊಡ್ಡ ಹಾವಿಂದ ಕಾಪಾಡಿದ್ರಲ್ಲ, ಇವತ್ತು ಚಿಕ್ಕ ಹಾವಿಂದ ಅವ್ರನ್ನ ಅವರೇ ಹೇಗೆ ಕಾಪಾಡ್ಕೊಳ್ತಾರೆ ಅಂತ ನೋಡೋಣ ಅಂತ ಪ್ಲ್ಯಾನ್ ಮಾಡಿ ವಿದ್ಯಾ ಹಾಗೂ ಸರಸು ಜೋರಾಗಿ ಹಾವು ಹಾವು ಅಂತ ಕೂಗ್ತಾರೆ. ಆಗ ಹೆದರ್ಕೊಂಡಂಥ ಕ್ವಾಟ್ಲೆ ಹಾಗೂ ಭದ್ರೇಗೌಡ ಹಾವ ಎಲ್ಲಿ ಅಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾ, ಅಲ್ಲೇ ನಿಮ್ಮ ಕಾಲಲ್ಲಿ ನಿಮ್ಮ ಕಾಲು ಹತ್ರ ಇದೆ, ನಿಮ್ಮ ಎದುರಿಗಿದೆ ಅಂತ ಹೇಳಿ ಹೇಳ್ತಿರುವಾಗ ಹೆದರ್ಕೊಂಡು ಕಾಲು ಜಾರಿ ಅಲ್ಲೇ ಕೆಸರು ಗದ್ದೆಯಲ್ಲಿ ಬೀಳ್ತಾರೆ. ಅವ್ರನ್ನ ನೋಡಿದಂಥ ವಿದ್ಯಾ ಹಾಗೂ ಸರಸ್ವತಿ ಜೋರಾಗಿ ನಗ್ತಾ ಇರ್ತಾರೆ. ಈ ಕಡೆ ಕೆಸರು ಗದ್ದೆಯಲ್ಲಿ ಬಿದ್ದಂಥ ಕ್ವಾಟ್ಲೆ ತನ್ನ ಕಾಲಲ್ಲಿರೋ ಚಪ್ಪಲಿನ ಹಿಡ್ಕೊಂಡು ಅಣ್ತಮ್ಮ ಹಾವು ಹಾವು ನನ್ನ ಕಾಪಾಡು ಅಂತ ಹೇಳಿ ಜೋರಾಗಿ ಕೂಗ್ತಾ ಇರ್ತಾನೆ. ಆಗ ಭದ್ರೇಗೌಡ, ಏ ಹಾವಲ್ಲ ಅದು, ಆ ಹೆಣ್ಣೈಕ್ಳು ನಮಗೆ ಮಣ್ಣು ಮುಗಿಸಿದ್ದಾರೆ, ಅದು ಚಪ್ಪಲಿ ಅಂತ ಹೇಳ್ತಿರ್ತಾನೆ. ಹೌದಾ ಅಂತ ಎದ್ದು ಕ್ವಾಟ್ಲೆ ಅವ್ರನ್ನ ನೋಡ್ತಾ ಇರ್ತಾನೆ. ಆಗ ವಿದ್ಯಾ, ಇಲ್ಲಿದ್ರೆ ಸರಿ ಇರಲ್ಲ, ಹೋಗೋಣ ಬಾ ಅಂತ ಹೇಳಿ ಅಲ್ಲಿಂದ ಓಡಿ ಹೊರಡ್ತಾ ಇರ್ತಾರೆ. ಆಗ ವಿದ್ಯಾನ ನೋಡಿದಂಥ ಭದ್ರೇಗೌಡ ವಿದ್ಯಾನೇ ನೋಡ್ಕೊಳ್ತಾ ಅಲ್ಲೇ ಕೆಸರುಗದ್ದೆಯಲ್ಲಿ ನಿಂತಿರ್ತಾನೆ. ಈ ಕಡೆ ಸುಭಾಷ ಮನೆ ಕೆಲಸದವಳ ಮೇಲೆ ಕಣ್ಣಾಕ್ತಾ ಆನ್ಲೈನಲ್ಲಿದ್ದರೆ ಮೆಸೇಜ್ ಹಾಕಿ ಪಟಾಯಿಸ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಅವಳನ್ನೇ ನೋಡ್ತಾ ಮಾತಾಡ್ಕೊಳ್ತಾ ನಿಂತಿರ್ತಾನೆ. ಆಗ ಅಲ್ಲಿಗೆ ಬಂದ ಅವನ ತಾಯಿ ಈಶ್ವರಿ, ಏನು ಮಾಡ್ತಾ ಇದೀಯಾ ಸುಭಾಷ ಅಂತ ಕೇಳಿದಾಗ, ಅಮ್ಮ ಊರು ಎಷ್ಟು ಚೆನ್ನಾಗಿದೆ ಎಲ್ಲ ಅದನ್ನೇ ನೋಡ್ತಾ ಇದ್ದೆ ಅಂತ ಹೇಳ್ತಾ ಇರ್ತಾನೆ. ಏನಮ್ಮ ಏನು ವಿಷಯ ಅಂತ ಕೇಳಿದಾಗ, ಏನಂತ ಹೇಳೋದು, ನಾವು ಈ ಊರಿಗೆ ಬಂದಾಗ ಜನ ಅವ್ರನ್ನ ಮಾತಾಡ್ಸಿದ್ರಲ್ಲ, ಆ ರೀತಿ ನಮ್ಮನ್ನ ಮಾತಾಡ್ಸಿದ್ರ, ನಮ್ಮ ಹತ್ರ ಬಂದ್ರ ಅಂತ ಕೇಳಿದಾಗ ಇಲ್ಲ ಅಂತ ಹೇಳ್ತಾನೆ ಸುಭಾಷ. ಆಗ ಈಶ್ವರಿ, ಯಾಕೆ ಹೇಳು, ನೀನು ಜನಗಳ ಹತ್ರ ಬೆರಿದೇ ಇರೋದಕ್ಕೆ, ಜನಗಳಿಗೆ ಹತ್ರ ಆಗದೆ ಇರೋದಕ್ಕೆ ನೀನು ಏನು ಮಾಡ್ತೀಯೋ ಏನೋ ನನಗೆ ಗೊತ್ತಿಲ್ಲ. ನಾವು ಈ ಪೂಜೆ ಮುಗಿಸಿ ನಮ್ಮ ಹಟ್ಟಿಗೆ ವಾಪಸ್ ಹೋಗುವಷ್ಟರಲ್ಲಿ ನೀ ಏನಾದರೂ ಮಾಡಲೇಬೇಕು ಅಂತ ಹೇಳ್ತಿರುವಾಗ, ಆಯಿತು ಅಮ್ಮ, ಪೂಜೆ ಅವ್ರು ಮಾಡಲಿ, ವರನ ನಾನು ಪಡ್ಕೊತೀನಿ ಅಂತ ಹೇಳ್ತಾನೆ ಸುಭಾಷ. ಆಗ ಅಲ್ಲಿಗೆ ಬಂದ ಚೈತ್ರ, ನನಗಂತೂ ಈ ಓಸಿ ಗಾಳಿ ಕುಡಿದು ಕುಡಿದು ಸಾಕಾಗಿದೆ, ರೂಮಿಗೆ ಎ ಸಿ ಹಾಕ್ಸ್ಕೋಬೇಕು, ಬೇಸಿಗೆಯಲ್ಲೂ ತುಂಬ ತಂಪಾಗಿರುತ್ತೆ ಅಂತ ಮಾತಾಡ್ತಾ ಇರ್ತಾಳೆ. ಆಗ ಸುಭಾಷನ್ ಮಾತು ಕೇಳಿದಂತಹ ಈಶ್ವರಿಗೆ ಖುಷಿಯಾಗಿ ಸುಭಾಷನ್ಗೆ ದೃಷ್ಟಿ ತೆಗೆದು ಅಲ್ಲೇ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಕೆಸರುಗದ್ದೆಯಲ್ಲಿ ಬಿದ್ದಿರೋ ಭದ್ರೇಗೌಡ ಹಾಗೂ ಕ್ವಾಟ್ಲೆ ಮನೆಗೆ ಹೋಗೋಕ್ಕಾಗದೆ ಅಲ್ಲೇ ಇರೋ ಕೆರೆಯಲ್ಲಿ ಸ್ನಾನ ಮಾಡ್ತಾ ಇರ್ತಾರೆ. ಆಗ ಕ್ವಾಟ್ಲೆ, ನಿನ್ನ ಅಣ್ತಮ್ಮನ್ನೇ ಬ ಕೆಸರುಗದ್ದೆಯಲ್ಲಿ ಬೀಳಿಸ್ಲಲ್ಲ, ಅವಳನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಹಾಡು ಹೇಳ್ತಾ ಮಾತಾಡ್ತಾ ಇರ್ತಾನೆ. ಆಗ ಭದ್ರೇಗೌಡ, ಕಂಡಿದ್ದೀನಿ ಸುಮ್ಮನಿರು ಕ್ವಾಟ್ಲೆ, ನಿನ್ ರೋಷ ವೇಷವ, ಅವರು ಹಾವು ಹಾವು ಅಂತ ಕಿರ್ಚಿದ್ರು, ನಮ್ಮನ್ನೇನು ಕೆಸರುಗದ್ದೆಯಲ್ಲಿ ಬೀಳ್ರಿ ಅಂತ ಹೇಳಿದ್ರಾ? ನಮ್ಮನೆ ಹೆಣ್ಮಕ್ಳು ಇದ್ದಿದ್ರೆ ನಾವು ಹೀಗೆ ಮಾಡ್ತಿದ್ವು, ಹೋಗ್ಲಿ ಬಿಡು ಬಿಟ್ಬಿಡು ಅಂತ ಹೇಳ್ತಿರ್ತಾರೆ. ಆಗ ಕ್ವಾಟ್ಲೆ, ಏನಂತಮ್ಮ ನೀನು ಈ ರೀತಿ ಮಾತಾಡ್ತಾ ಇದ್ದೀಯಾ? ಅವರು ಕ್ಷಮೆ ಕೇಳೋಕಿನ್ನ ಮುಂಚೆನೆ ಅವ್ರನ್ನ ಕ್ಷಮಿಸ್ಬಿಟ್ಟಿಯೋ ಹೇಗೆ, ಇದು ನಿನಗೆ ಸರಿ ಅನ್ಸುತ್ತಾ ಅಂತ ಹೇಳಿದಾಗ, ನೋಡಂತಮ್ಮ, ನನಗೇನಾದ್ರೂ ನಾ ಸಹಿಸ್ಕೋತೀನಿ, ಆದ್ರೆ ನಿನಗೇನಾದ್ರೆ ನನಗೆ ಎದೆಲೇ ತುಂಬಾ ನೋವಾಗುತ್ತೆ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ ಕ್ವಾಟ್ಲೆ. ಆಗ ಭದ್ರೇಗೌಡ, ನಾವು ಕೆಸರು ಗದ್ದೆಗೆ ಬಿದ್ದಿದ್ದು ಆಯ್ತು, ಅದನ್ನ ತೊಳ್ಕೊಂಡಿತ್ತು ಆಯ್ತು, ಈಗ ಹೋಗ್ಲಿ ಬಿಟ್ಬಿಡು ಅಂದಂಗೆ ಆ ಹುಡುಗಿ ಹೆಸರು ಏನು ಹೇಳಿದ್ಲು ಅಂತ ಹೇಳಿದಾಗ, ಆ ಹುಡುಗಿ ಹೆಸರೇ ಹೇಳಿಲ್ವಲ್ಲ, ಹೌದು ಕೆಸರು ಗದ್ದೆಯಲ್ಲಿ ಬೀಳಿಸ್ತವಳ ಹೆಸರು ನಿನ್ಗೆ ಯಾಕೆ, ಇದು ನಿನಗೆ ಸರಿ ಅನ್ಸುತ್ತಾ ಅಂತ ಕ್ವಾಟ್ಲೆ ಕೇಳಿದಾಗ, ಹಾಗೆ ಸುಮ್ಮನೆ ತಿಳ್ಕೊಬೇಕು ಅಂತ ಅನಿಸ್ತು ಕ್ವಾಟ್ಲೆ ಅಂತ ಹೇಳ್ತಿರ್ತಾನೆ ಭದ್ರೇಗೌಡ. ಹಾವು ಹಿಡಿತಿದ್ಲಲ್ಲ ಹಾವಾಡ್ಗಿತ್ತಿ ಇರ್ಬೋದು ಅಂತ ಕ್ವಾಟ್ಲೆ ಹೇಳ್ತಿರ್ತಾನೆ. ಅಯ್ಯೋ ಹಾವಾಡ್ಗಿತ್ತಿನ ಆ ರೀತಿ ಎಲ್ಲ ಇರುತ್ತಾ ಅಂತ ಭದ್ರೇಗೌಡ ಹೇಳ್ತಾ ಇರ್ತಾನೆ. ಆಗ ಹಾಗಿದ್ರೆ ಕೆಸರಲ್ಲಿ ಬೀಳಿಸಿದ್ಲಲ್ಲ ಕಮಲಮ್ಮ ಇರ್ಬೋದು ಅಂತ ಕ್ವಾಟ್ಲೆ ಹೇಳಿದಾಗ, ಕಮಲಮ್ಮನ ಅಮ್ಮನ ಅಂತ ಹೇಳ್ತಿರ್ತಾನೆ ಭದ್ರೇಗೌಡ. ಹಾಗಿದ್ರೆ ಗೊತ್ತಿಲ್ಲ ಅಂತಮ್ಮ, ಅವರಪ್ಪ ಅಮ್ಮ ಇಟ್ಟರು ಹೆಸರಿರ್ಬೇಕು ಅಂತ ಹೇಳ್ತಾ ಇರ್ತಾನೆ ಕ್ವಾಟ್ಲೆ. ಈ ಕಡೆ ವಿದ್ಯಾನ ನೆನ್ಸ್ಕೊಂಡು ನಗ್ತಾ ಕೆರೆಯಲ್ಲಿ ಕುತ್ಕೊಂಡಿರ್ತಾನೆ ಭದ್ರೇಗೌಡ. ಈ ಕಡೆ ವಿದ್ಯಾ ಮಕ್ಕಳಿಗೆ ಪುಣ್ಯಕೋಟಿ ಕಥೆನ ಹೇಳ್ಕೊಡ್ತಾ, ಮಕ್ಕಳ ಇದರಿಂದ ನಿಮ್ಗೆ ಏನು ಅರ್ಥ ಆಯಿತು ಅಂತ ಕೇಳಿದಾಗ, ಎಂಥದೇ ಸಂದರ್ಭ ಬಂದರೂ ಕೊಟ್ಟ ಮಾತನ್ನ ತಪ್ಪಬಾರ್ದು ಅಂತ ಮಕ್ಕಳು ಉತ್ತರ ಕೊಡ್ತಾರೆ. ಆಗ ಇವತ್ತಿಗೆ ಇಷ್ಟು ಪಾಠ ಸಾಕು, ನಾಳೆ ಬರುವಾಗ ಇದನ್ನು ಗಟ್ಟು ಹಾಕೊಂಬರ್ರಿ ಅಂತ ಹೇಳಿದಾಗ ಮಕ್ಕಳೆಲ್ಲರೂ ಅಲ್ಲಿಂದ ಹೊರಡ್ತಾರೆ. ಆಗ ಅದೇ ಸಮಯಕ್ಕೆ ರತ್ನ ಅಡುಗೆ ಮಾಡಿಕೊಂಡು ಹೊರಗಡೆ ಟಿಫನ್ ಕ್ಯಾರಿಯರ್ನ ತಂದು, ವಿದ್ಯಾ ಮಕ್ಕಳಿಗೆ ಪಾಠ ಹೇಳಿದ್ದೆಲ್ಲ ಮುಗೀತಾ, ಹಾಗಿದ್ರೆ ಬಾ ಊಟ ಕೊಟ್ಟು ಬರೋಣ ಅಂತ ಹೇಳಿದಾಗ, ಅವ್ವ ನಾನಾ ಅಂತ ಹೇಳಿ ತಾವು ಮಾಡಿದ ಕಿತಾಪತಿಯಿಂದ ಕೆಸರಿನಲ್ಲಿ ಬೀಳಿಸಿದ ಭದ್ರೇಗೌಡ ಹಾಗೂ ಕ್ವಾಟ್ಲೆನ ನೆನೆಸ್ಕೊಳ್ತಾ, ಅವ್ವ ಸರ್ಸುನ ಕರ್ಕೊಂಡು ಹೋಗುವ, ನನ್ಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾಳೆ ವಿದ್ಯಾ. ಆಗ ರತ್ನ, ನೀನ್ ಬಾರೆ ಸರ್ಸು ಅಂತ ಕೇಳಿದಾಗ, ಅಯ್ಯೋ ಅವ್ವ ಇಲ್ಲ, ನನಗೆ ನಾಳೆ ಗಣಿತ ಪರೀಕ್ಷೆ ಇದೆ, ಅಕ್ಕನ್ನೇ ಕರ್ಕೊಂಡು ಹೋಗು ಅಂತ ಹೇಳ್ತಿರ್ತಾಳೆ. ಆಗ ವಿದ್ಯಾನು ಸಹ, ಅವ್ವ ಇಲ್ಲ ನಾನು ನಾಳೆ ಪರೀಕ್ಷೆ ಅಂತ ಹೇಳುವಷ್ಟರಲ್ಲಿ ಸತ್ಯವೇ ನಮ್ಮ ತಾಯಿ ತಂದೆ ಅಂತ ಹೇಳಿ ವಿದ್ಯಾನ ರೇಗಿಸ್ತಾ ಇರ್ತಾಳೆ ಸರಸ್ವತಿ. ಆಗ ರತ್ನ, ಯಾಕೆ ಇಬ್ರು ಈ ರೀತಿ ಮಾತಾಡ್ತಾ ಇದ್ದೀರಾ, ಏನಾದರೂ ಕಿತಾಪತಿ ಮಾಡಿದಿರೋ ಹೇಗೆ ಅಂತ ಹೇಳ್ತಿರುವಾಗ ಅಲ್ಲೇ ಕುಳಿತಿರೋ ಅಜ್ಜಿ, ಇವ್ರು ಖಂಡಿತ ಏನಾದರೂ ಕಿತಾಪತಿ ಮಾಡಿರ್ಬೋದು, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ವಿದ್ಯಾ, ಏನು ಇಲ್ಲವ, ನಾವೇನು ಮಾಡಿಲ್ಲ ಅಂತ ಹೇಳ್ತಾ ಇರ್ತಾಳೆ. ನಿಜ ಹೇಳು ವಿದ್ಯಾ, ಅವ್ರ ಮನೆ ಹತ್ರ ಹೋದಾಗ ಏನಾದರೂ ಕಿತಾಪತಿ ಮಾಡಿದ್ಯಾ ನೀನು ಅಂತ ಕೇಳಿದಾಗ, ಅಯ್ಯೋ ಅವ್ವ ಏನಿಲ್ಲ, ನಾನೇ ಬರ್ತೀನಿ ಬಾ ಅಂತ ಹೇಳಿ ಕ್ಯಾರಿಯರ್ನ ತಗೊಳ್ತಾ, ನಾನು ಬಂದ್ ಮಾಡ್ತೀನಿ ಕಣೆ ನಿನಗೆ ಅಂತ ಸರ್ಸುಗೆ ಬೈತಾ ಇರ್ತಾಳೆ ವಿದ್ಯಾ. ಅಕ್ಕ ನನಗೆ ಬಂದ್ ಮಾಡೋದಿರ್ಲಿ, ನಿನಗಲ್ಲಿ ಏನು ಮಾಡ್ತಾರೋ ಅಂತ ಭಯ ಆಗ್ತಿದೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾಳೆ ಸರಸ್ವತಿ. ಮಾಡಿರೋ ಅಡುಗೆನ ತಗೊಂಡು ರತ್ನ ಹಾಗೂ ವಿದ್ಯಾ ಗೌಡ್ರ ಮನೆ ಹತ್ರ ಬರ್ತಾರೆ. ಅವರನ್ನ ನೋಡಿದಂಥ ಭದ್ರನ ಅಜ್ಜಿ, ಬನ್ನಿ ಬನ್ನಿ ನಿಮಗೋಸ್ಕರನೇ ಕಾಯ್ತಿದ್ದೆ ಅಂತ ಹೇಳಿದಾಗ ಅಜ್ಜಿ ಮಾತನ್ನ ಕೇಳಿದಂಥ ವಿದ್ಯನ್ಗೆ ಗಾಬರಿ ಆಗುತ್ತೆ. ಮನೇಲಿ ಇವರು ಹೇಳಿರ್ಬೋದು, ಅದಕ್ಕೆ ನಮಗೆ ಬುದ್ಧಿ ಕಲ್ಸೋಕೆ ಈ ರೀತಿ ಮಾತಾಡ್ತಾ ಇದ್ದಾರೆ, ಅವರು ಬುದ್ಧಿ ಕಲ್ಸೋದಿರ್ಲಿ, ಈ ವಿಷಯ ಅಮ್ಮಂಗೆ ಗೊತ್ತಾದರೆ ನಮ್ಮನ್ನ ಸುಮ್ಮನೆ ಬಿಡಲ್ಲ, ನಾನೇ ಹೇಳ್ಕೊಂಡ್ರೆ ಸರಿ ಅಂತ ಹೇಳಿ ವಿದ್ಯಾ ರತ್ನನ ಹತ್ರ ಬಂದು ನಡೆದಿರೋ ವಿಷಯನ ಹೇಳೋಕ್ಕೆ ಹೊರಡ್ತಾಳೆ. ಆಗ ಅಜ್ಜಿ ಮತ್ತೆ ಬನ್ನಿ, ಯಾಕಲ್ಲೇ ನಿಂತಿದ್ದೀರಾ ಬನ್ನಿ ಅಂತ ಕರೆದಾಗ ಅಜ್ಜಿ ಹತ್ರ ಬಂದ ವಿದ್ಯಾ, ಅಜ್ಜಿ ಅದು ಏನಾಯ್ತು ಅಂದರೆ ಅಂತ ಹೇಳೋಕ್ಕೆ ಹೋಗ್ತಾಳೆ. ಅದೇನಾಗಿಲ್ಲ, ಮಧ್ಯಾಹ್ನ ನೀವು ಮಾಡ್ಕೊಂಡು ಬಂದಂಥ ಊಟ ತುಂಬ ರುಚಿಯಾಗಿತ್ತು, ಪ್ರತಿ ಸಲ ಊಟ ಮಾಡಿದಾಗಲೂ ಹೊಟ್ಟೆ ತುಂಬ್ತಿತ್ತು, ಆದರೆ ಇವತ್ತು ಮನಸ್ಸು ತುಂಬಿತು, ತೃಪ್ತಿ ಆಯಿತು ಅಂತ ಹೇಳಿದಾಗ ಅಜ್ಜಿ ಮಾತನ್ನ ಕೇಳಿದಂಥ ವಿದ್ಯಾ ಹಾಗೂ ರತ್ನಂಗೆ ಖುಷಿಯಾಗುತ್ತೆ. ಆಗ ಅಲ್ಲಿಗೆ ಬಂದ ಸಾವಿತ್ರಿ, ಊಟ ನಾಲ್ಗೆಗೆ ರುಚಿ ಇರ್ಲಿಲ್ಲವಲ್ಲ ಅದನ್ನ ಹೇಳು, ಇವ್ರು ಮಾಡೋ ಅಡುಗೆ ಸಪ್ಪೆ ಸಪ್ಪೆ ಇರುತ್ತೆ, ಊಟ ಅಂದರೆ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇರಬೇಕಪ್ಪ ಅಂತ ಹೇಳ್ತಿರ್ತಾಳೆ. ಆಗ ಹಿಂದೆನೆ ಬಂದ ಮೌನ, ನಾನೇ ರತ್ನನ್ಗೆ ಉಪ್ಪು ಕಡಿಮೆ ಹಾಕೋಕೆ ಹೇಳಿದ್ದೆ ಅಂತ ಹೇಳಿದಾಗ ಕೋಪಗೊಂಡ ಅಜ್ಜಿ, ಅವಳ ಮುಂದೆ ಒಂದು ಉಪ್ಪಿನ ಡಬ್ಬಿ ಇಟ್ಬಿಡು, ಹಾಕೊಂಡು ಎಷ್ಟು ಬೇಕೋ ಅಷ್ಟು ತಿನ್ಲಿ ಅಂತ ಹೇಳಿ ಸಾವಿತ್ರಿಗೆ ಬೈತಾ ಇರ್ತಾಳೆ. ಆಗ ಒಳಗಡೆಯಿಂದ ಯಾರೋ ಶೀನಿದ ಹಾಗೆ ಶಬ್ದ ಕೇಳುತ್ತೆ. ಆಗ ಅಜ್ಜಿ ಯಾರದು ಅಂತ ಕೇಳಿದಾಗ ಮೌನ, ನಮ್ಮ ಭದ್ರ ಅತ್ತೆ ನಮ್ಮ ತೋಟದ ಮನೆಯಿಂದ ಬರುವಾಗ ದಾರಿಯಲ್ಲಿ ಕಾಲ್ ಜಾರಿ ಕೆಸರುಗದ್ದೆಗೆ ಬಿದ್ಬಿಟ್ಟಂತೆ, ತಣ್ಣೀರ್ ಸ್ನಾನನ ಮಾಡ್ಕೊಂಡು ಬಂದವನೇ, ಅದಕ್ಕೆ ಒತ್ತಾರೆಯಿಂದ ಶೀನ್ತಾ ಇದ್ದಾನೆ ಅಂತ ಹೇಳಿದಾಗ, ಅಯ್ಯೋ ಅವನಿಗೆ ಮೊದಲೇ ತಣ್ಣೀರಂದ್ರೆ ಆಗಲ್ಲ, ಹಂಗ್ಯಾಕೆ ಮಾಡ್ಕೊಂಡ್ ಬಂದಂತೆ, ಅವ್ನ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಪೂಜೆ ಮಾಡ್ಸೋಕೆ ಬಂದಿದ್ದೀವಿ, ಈಗ ಈ ರೀತಿ ಆಗೋಯ್ತು, ನಾಳೆ ಅವ್ನಿಗೆ ಹುಷಾರಿಲ್ಲ ಇಲ್ಲದೆ ಪೂಜೆ ನಿಂತು ಹೋದ್ರೆ ಏನು ಮಾಡೋದು, ನೀನೇ ಏನಾದರೂ ಮಾಡೇ ಮೌನ ಅಂತ ಹೇಳ್ತಿರ್ತಾಳೆ. ನೋಡೋಣ ಅತ್ತೆ, ರಾತ್ರಿವರೆಗೂ ನೋಡೋಣ, ಹುಷಾರಾಗ್ಲಿಲ್ಲ ಅಂದ್ರೆ ಬೆಳಗ್ಗೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಬರೋಣ ಅಂತ ಮಾತಾಡ್ತಿರ್ತಾಳೆ ಮೌನ. ಆಗ ಅಲ್ಲೇ ನಿಂತಿರೋ ಸಾವಿತ್ರಿ ಮನಸ್ಸಲ್ಲಿ ಇದೇ ಸರಿಯಾದ ಟೈಮು, ನಾನು ಒಂದು ಲೋಟ ಕಷಾಯ ಮಾಡಿ ನನ್ನ ಮಗಳ ಹತ್ರ ಕೊಡ್ಸಿದ್ರೆ ಭದ್ರಂಗ್ ಹುಷಾರು ಆಗುತ್ತೆ, ನನ್ನ ಮಗಳ ಮೇಲೆ ಪ್ರೀತಿನೂ ಹುಟ್ಟುತ್ತೆ ಅಂತ ಹೇಳಿ ಅಲ್ಲಿಂದ ಓಡೋಡಿ ಹೋಗ್ತಾಳೆ. ಈ ಕಡೆ ಅಜ್ಜಿ ರತ್ನಂಗೆ ಊಟ ತಗೊಂಡು ಒಳಗ್ ನಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲೇ ನಿಂತಿರುವ ವಿದ್ಯಾ ಯೋಚನೆ ಮಾಡ್ತಾ, ಪಾಪ ಅವರು ನಾವು ಮಾಡಿರೋ ತಪ್ಪನ್ನ ಅವ್ರ ಮೇಲೆ ಹಾಕೊಂಡಿದ್ದಾರೆ, ಅವ್ರದ್ದು ತುಂಬಾನೇ ಒಳ್ಳೆ ಮನ್ಸು, ನಾವೇ ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ವಿ ಅಂತ ಹೇಳಿ ಮನ್ಸಲ್ಲೇ ಮಾತಾಡ್ತಾ ಇರ್ತಾಳೆ. ಈ ಕಡೆ ಅಡುಗೆ ಮನೆಯಲ್ಲಿ ಸಾವಿತ್ರಿ ಭದ್ರಂಗೋಸ್ಕರ ಕಷಾಯ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಬಂದ ವಿನಂತಿ, ಅಮ್ಮ ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ನೀನು ವಯ್ಯಾರ ಮಾಡೋದು ಶೃಂಗಾರ ಮಾಡ್ಕೊಳೋದು ಬಿಟ್ಟು ಸಂಸಾರ ಹೇಗ್ ಮಾಡೋದು ಅನ್ನೋದನ್ನ ಕಲಿ, ಇಲ್ಲ ಅಂದ್ರೆ ಆ ನೀನ್ ಭದ್ರಮಾಮನ್ ಬಾಳಲ್ಲಿ ಇನ್ಯಾರೋ ವಯ್ಯಾರಿ ಬರ್ತಾಳೆ ನೋಡ್ತಾ ಇರು ಅಂತ ಹೇಳ್ತಿರುವಾಗ, ಏನಮ್ಮ ಹೇಳ್ತಾ ಇದೀಯಾ ನೀನು, ಹಾಗಿದ್ರೆ ನನಗೂ ಭದ್ರಮಾಮಗೂ ಮದ್ವೆ ಆಗಲ್ವಾ ಅಂತ ಕೇಳ್ತಿರ್ತಾಳೆ. ನೋಡೆ, ಮೊದಲು ಕಷಾಯ ಮಾಡೋದನ್ನ ಕಲಿ, ಕಲ್ತು ಭದ್ರಂಗೆ ಕೊಟ್ಟು ಕಷ್ಟದಲ್ಲಾಗಿ ಅವನ ಪ್ರೀತಿನ ಗೆಲ್ಲೋದು ಕಲಿ ಅಂತ ಹೇಳ್ತಾ ಇರುವಾಗ, ಅಮ್ಮ ನನ್ ಕಷಾಯನೇ ಮಾಡಕ್ ಬರಲ್ಲಮ್ಮ ಅಂತ ಹೇಳ್ತಿರ್ತಾಳೆ. ಅದೇನು ಇಲ್ಲ ಕಣೆ ಅಂತ ಹೇಳಿ ಕಷಾಯ ಮಾಡೋದನ್ನ ಹೇಳ್ಕೊಡ್ತಾಳೆ ಸಾವಿತ್ರಿ. ಹಾಗೆ ಕಷಾಯ ಆದ್ಮೇಲೆ ಅದನ್ನ ಲೋಟಕ್ಕೆ ಹಾಕಿ ಇದನ್ನ ತಗೊಂಡೋಗಿ ಅಮ್ಮ ಮಾಡಿದ್ದು ಅಂತ ಹೇಳು ಅಂತ ಹೇಳಿದಾಗ, ಹ್ಞೂ ಆಯ್ತಮ್ಮ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ಬಡ್ಕೊಂಡೆ ಬಡ್ಕೊಂಡೆ, ಬುದ್ಧಿ ಇದೆಯೇನೆ ನಿನ್ಗೆ, ಹೋಗಿ ಇದನ್ನ ನಾನೇ ಮಾಡಿದ್ದು ಮಾಮ ನಿನ್ಗೋಸ್ಕರ ಅಂತ ಹೇಳಿ ಪ್ರೀತಿಯಿಂದ ಅದನ್ನ ಕೊಟ್ಟು ಅವನ ಮನಸ್ಸನ್ನ ಗೆಲ್ಲೋದನ್ನ ಕಲಿ ಅಂತ ಹೇಳಿ ವಿನಂತಿ ಹೇಳಿ ಅಲ್ಲಿಂದ ಕಳಿಸ್ತಾಳೆ. ಈ ಕಡೆ ಮನೆ ಹಿತ್ತಲ್ಲಿ ಭದ್ರ ಶೀಂತಾ ಕೂತಿರ್ತಾನೆ. ಆಗ ಅಲ್ಲಿಗೆ ಬಂದ ವಿನಂತಿನ ನೋಡಿದಂಥ ಕ್ವಾಟ್ಲೆ, ಇವಳೇನು ಎಡವಟ್ರಾಣಿ, ಇರೋದಿಬ್ರು ಒಂದೇ ಗ್ಲಾಸ್ ಕಾಫಿ ತಗೊಂಬಂದಿದ್ದಾಳಲ್ಲ ಅಂತ ಹೇಳಿದಾಗ, ಇದು ಕಾಫಿ ಅಲ್ಲ ಕಷಾಯ ಅಂತ ಹೇಳ್ತಾಳೆ ವಿನಂತಿ. ಆಗ ಕ್ವಾಟ್ಲೆ ಕಷಾಯನ ಅದನ್ನು ಕುಡಿದು ಪ್ರಾಣ ಹೋಗ್ಬಿಡುತ್ತೆ ಅಂತ ಹೇಳ್ತಿರ್ತಾನೆ. ಏ ಬಿಡ್ತು ಅನ್ನು ಕ್ವಾಟ್ಲೆ, ನಿನ್ನ ಕೀಟ್ಲೆ ಜಾಸ್ತಿ ಆಗೋಯ್ತು ನೋಡ್ ಭದ್ರಮಮ್ಮ, ನಿನ್ನ ಈ ಪರಿಸ್ಥಿತಿನ ನನಗೆ ನೋಡೋಕ್ಕಾಗ್ತಿಲ್ಲ, ಅದಕ್ಕೆ ನಿನಗೋಸ್ಕರ ಪ್ರೀತಿಯಿಂದ ಕಷಾಯ ಮಾಡ್ಕೊಂಬಂದಿದ್ದೀನಿ, ತಗೋ ಕುಡಿ ಅಂತ ಹೇಳಿದಾಗ ಕಷಾಯನ ಕುಡಿದು ಭದ್ರ, ಥೂ ಒಂದು ಕಷಾಯನೂ ನೆಟ್ಟಿಗೆ ಮಾಡ್ಕೊಂಬರೋಕ್ಕಾಗಲ್ವಾ ನಿನಗೆ? ನೋಡ್ ವಿನಂತಿ, ಏನಾದರೂ ಮಾಡಿದರೆ ಅದನ್ನು ನಾಲ್ಕು ಜನ ಮೆಚ್ಚೋ ರೀತಿ ಇರಬೇಕು, ಆದರೆ ಜನನ ಮೆಚ್ಚಿಸ್ಬೇಕು ಅಂತ ಕೆಲಸ ಮಾಡೋಕ್ಕೆ ಹೋಗಬಾರ್ದು. ತಗೋ ಕಷಾಯನೂ ಒಂದು ನೆಟ್ಟಿಗೆ ಮಾಡೋಕ್ಕೆ ಬರಲ್ಲ, ಮಾಡ್ಕೊಂಬ ಅಂತ ಹೇಳಿ ಇಲ್ಲಿಂದ ಹೊರಡು ಅಂತ ಹೇಳಿ ವಿನಂತಿಗೆ ಬೈದು ಅಲ್ಲಿಂದ ಕಳಿಸ್ತಾನೆ. ಆಗ ಅದನ್ನು ಅಲ್ಲೇ ಇಲ್ಲಿ ಮರೆಯಲ್ಲಿ ನಿಂತು ಸಾವಿತ್ರಿ ನೋಡ್ತಾ ಇರ್ತಾಳೆ. ಆಗ ವಿನಂತಿ ಅಲ್ಲಿಂದ ಹೊರಡ್ತಾಳೆ. ಭದ್ರನ ಪರಿಸ್ಥಿತಿನ ನೋಡೋಕ್ಕಾಗದೆ ಇದಕ್ಕೇನಾದ್ರೂ ಪರಿಹಾರ ಮಾಡಲೇಬೇಕು, ಆ ಕೆಸರಿಗೆ ತಳೆದೋಳು ನನ್ನ ಕೈಲೇ ಸಿಗ್ಲಿ, ಅವಳಿಗಿದೆ ಹಬ್ಬ ಅಂತ ಹೇಳಿ ಗೊಣಗ್ತಾ ಹೊರಡ್ತಾ ಇರ್ತಾನೆ. ಆಗ ಅವನ ಕಣ್ಣಿಗೆ ವಿದ್ಯಾ ಸೊಪ್ಪನ್ನ ಹಿಡ್ಕೊಂಡು ಓಡೋಡಿ ಬರ್ತಾ ಇದ್ದಾಳೆ. ಏ ದಿಟ ಎಲ್ಲ ಅಂತ ಹೇಳಿ ಮತ್ತೆ ಗೊಣಗ್ತಾ ಹೊರಡ್ತಾ ಇರ್ತಾನೆ. ಆಗ ಹಲೋ ಹಲೋ ಅಂತ ಹೇಳಿ ಓಡೋಡಿ ಬಂದಂತ ವಿದ್ಯಾ ಇದನ್ನ ತಗೊಳ್ಳಿ ಅಂತ ಹೇಳ್ತಾಳೆ. ನೀನಾ, ನೀನ್ ಯಾಕೆ ಇಲ್ಲಿ ಬಂದೆ, ಕೆಸರಿಗೆ ತಳ್ಳೋ ಸಾಲ್ದು ಅಂತ ಹೇಳಿ ಈಗ ಬಾವಿಗೆ ತಳ್ಳೋಕ್ ಬಂದ್ಬಿಟ್ಯಾ? ನೀನ್ ಮಾಡಿರೋ ಅನಾಹುತದಿಂದ ಅಣ್ತಮ್ಮನ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ತಪ್ಪಾಯ್ತು, ನಮ್ಮನ್ನ ಕ್ಷಮಿಸ್ಬಿಡಿ, ಅದೇನೋ ತಮಾಷೆ ಅಂತ ಮಾಡಿದ್ವಿ ಅಷ್ಟೇ, ನಾ ನಾ ಮಾಡಿರೋ ತಪ್ಪನ್ನ ನಾನೇ ಸರಿ ಮಾಡ್ತೀನಿ, ಇದನ್ನ ತಗೊಳ್ಳಿ, ಇದು ನಾಟಿ ಔಷಧ, ನಮ್ಮೂರಲ್ಲಿ ಯಾರಿಗೆ ಶೀತ ಆದರೂ ಇದನ್ನೇ ಕೊಡ್ತೀವಿ ಅಂತ ಹೇಳಿದಾಗ ಅದೇನು ಬೇಕಾಗಿಲ್ಲ, ಒತ್ತಾರೆ ಅಣ್ಣ ತಮ್ಮನ್ನ ನಾನೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಒತ್ತಾರೆ ಮಟ್ಟೆ ಕೆಮ್ಮಿ ಕೆಮ್ಮಿ ಏನಾಗಬೇಕು, ಇದನ್ನ ತಗೊಳ್ಳಿ ದಯವಿಟ್ಟು, ಇದನ್ನ ಕುದಿಯೋ ನೀರಲ್ಲಿ ಹಾಕಿ ಇದರ ಆವಿ ತಗೊಂಡ್ಬಿಟ್ರೆ ಸಾಕು, ಶೀತ ಎಲ್ಲ ಕಮ್ಮಿ ಆಗ್ಬಿಡುತ್ತೆ, ಅದು ಕಮ್ಮಿ ಆಗೋವರೆಗೂ ನಾನು ಇಲ್ಲೇ ನಿಂತ್ಕೊಳ್ತೀನಿ ಅಂತ ಹೇಳಿದಾಗ ಒತ್ತಾರೆವರೆಗೂ ನೀನು ಇಲ್ಲೇ ನಿಂತ್ಕೋತೀಯಾ, ಅದೆಲ್ಲ ಏನು ಬೇಡ, ಇಲ್ಲಿಂದ ಹೊರಡು ಅಂತ ಹೇಳ್ತಾನೆ ಕ್ವಾಟ್ಲೆ. ಅದಾಗಲ್ಲ, ಒತ್ತಾರೆವರೆಗೂ ಶೀತನೇ ಇರಲ್ಲ, ಇದನ್ನ ತಗೊಂಡ ತಕ್ಷಣ ಶೀತ ಕಡಿಮೆ ಆಗುತ್ತೆ, ಏನಾಗುತ್ತೆ ಅಂತ ಬಂದು ಹೇಳಿ, ಹಾಗೆ ಅವ್ರಿಗೆ ನನ್ನನ್ನು ಕ್ಷಮಿಸ್ಬಿಡಿ ಅಂತಲೂ ಹೇಳಿ ಅಂತ ಹೇಳಿದಾಗ ನೀನು ಮಾಡಿರೋ ತಪ್ಪಿಗೆ ನೀನೇ ಶಿಕ್ಷೆ ಅನುಭವಿಸ್ತೀಯ ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಗೊಣಗ್ತಾ ಅವಳು ಕೊಟ್ಟಿರೋ ಸೊಪ್ಪನ್ನ ತಗೊಂಡು ಅಲ್ಲಿಂದ ಹೊರಡ್ತಾನೆ ಕ್ವಾಟ್ಲೆ. ಈ ಕಡೆ ವಿದ್ಯಾ ಭದ್ರಂಗೋಸ್ಕರ ಕಾಯ್ತಾ ಇರ್ತಾಳೆ.